ವಿಶೇಷವಾದ ಒಂದು ಹೃದಯವಂತಿಕೆ, ಮಾನವೀಯತೆ ಇರುವ ಹೆಣ್ಣೆಂಬುದಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹುಕ್ಕಿನ ಮಹಿಳೆ ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಮುಖಸ್ತುತಿಯಲ್ಲ, ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರು ನೋಡಿದಂಥ ವಿಶೇಷವಾದ ಮಹಿಳೆ ನಮ್ಮ R V Mamata Devaraj madam ಅವರವರು. ನಾವು ವಿಶೇಷವಾದ ಸಂಚಿಕೆ, ಅವರ ಹುಟ್ಟುಹಬ್ಬದಂದು ನಾವು ವಿಶೇಷವಾದ ಸಂಚಿಕೆಯಲ್ಲಿ ಅವರ ಬಗ್ಗೆ ಕ್ಲುಪ್ತವಾಗಿ ಕೆಲವು ಜನರಿಗೆ ತಿಳಿಸೋಕೆ, ಯಾಕಂದರೆ ಸಾಕಷ್ಟು ರಾಜಕಾರಣಿಗಳು ರಾಜಕೀಯದ ಬಗ್ಗೆ ಮಾತ್ರ ತೋರಿಸ್ತಾರೆ, ಆದರೆ ಯಾವುದೇ ರಾಜಕೀಯಕ್ಕೆ ಮಾಡದೆ ಒಂದು ಸ್ವಾರ್ಥಕ್ಕಾಗಿ ಮಾಡದೆ ಒಂದು ಒಂದು ಮಾತಿದೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಅಂತ. ಅಂಥ ಪ್ರಜೆಗಳ ಉತ್ತಮ ಭವಿಷ್ಯಕ್ಕಾಗಿ, ಒಂದು ಜ್ಞಾನಕ್ಕಾಗಿ, ಒಂದು ವಿದ್ಯೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎರಡೂ ತುಂಬ ಪ್ರಾಮುಖ್ಯವಾದದ್ದು. ಯಾಕಂದ್ರೆ ನಮ್ಮ ದೇಶದಲ್ಲಿ ಅಂಥ ಒಂದು ವಿದ್ಯೆ ಆಗಲಿ ಆರೋಗ್ಯಗಳು ಉಚಿತವಾಗಿ ಕೊಡ್ತಾ ಇದ್ದಾರೆ. ಯಾಕಂದರೆ ಪ್ರತಿಯೊಬ್ಬರು ನೋಡ್ತಾ ಇರ್ತೀವಿ, ಒಂದು ರಾಜಕೀಯ ವ್ಯಕ್ತಿಗಳು ಏನಾದರೂ ಮಾಡಿದ್ರೆ ಪ್ರಚಾರಕ್ಕಾಗಿ ಮಾಡ್ತಾರೆ. ಯಾವುದೇ ಒಂದು ಪ್ರಚಾರಕ್ಕೆ ಮಾಡದೆ ಒಂದು ಕೈಯಲ್ಲಿ ಮಾಡಿದ್ದು ಇನ್ನೊಂದು ಕೈಯಲ್ಲಿ ಗೊತ್ತಾಗೋದಿಲ್ಲ. ಆ ರೀತಿ ಜನಸೇವೆ ಮಾಡಿದಂಥ ಉಕ್ಕಿನ ಮಹಿಳೆ, ವಿಶೇಷವಾದ ಮಹಿಳೆ ನಮ್ಮ ಮಮತಾ ದೇವರಾಜ್ ಮೇಡಮ್ ಅವರದ್ದು. ಕ್ಲುಪ್ತವಾಗಿ ಎರಡು ಮಾತುಗಳು ಅವರ ಬಗ್ಗೆ, ಅವರ ಹಿನ್ನೆಲೆ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅವರ ಸಮಾಜ ಸೇವೆಗೆ ಪ್ರೇರಣೆ ಯಾರೆಂಬುದು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಬಗ್ಗೆ ಸಾಕಷ್ಟು ನಾವು ಕೇಳಲ್ಪಟ್ಟಿದ್ವಿ. ಅದರಿಂದ ನಮ್ಮ ಮಾಧ್ಯಮ ಹೇಗಾದರೂ ನಿಮ್ಮ ಹುಟ್ಟು ಹಬ್ಬದಂದು ಒಂದು ವಿಶೇಷವಾದ ಸಂಚಿಕೆ ಮಾಡಬೇಕೆಂಬುದಾಗಿ ನಾವು ಬಂದಿದ್ದೀವಿ. ಅದೇ ರೀತಿ ಮೇಡಮ್, ನಾನು ಒಂದು ವಿಷಯ ನಿಮ್ಮಲ್ಲಿ ನಾನು ಕಂಡುಕೊಂಡಂತೆ, ನಾನು ನಮ್ಮ ಬ್ರದರಿಂದ ನಿಮ್ಮ ಬಗ್ಗೆ ತುಂಬ ತಿಳ್ಕೊತಾ ಇದ್ದೆ, ನಮ್ಮ ಅಣ್ಣವರಿಂದ. ದೈವಿಕವಾಗಿ ನನಗೆ ತುಂಬ ಇಷ್ಟ ಮೇಡಮ್ ನೀವು. ಯಾಕಂದರೆ ಸಾಕಷ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ದೈವಿಕವಾಗಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ ಮೊದಲನೇದಾಗಿ. ಹೇಗೆ ಬಂತು ಮೇಡಮ್ ನಿಮಗೆ? ಯಾಕಂದರೆ ಒಂದು ರಾಜಕೀಯ ಹಿನ್ನೆಲೆ, ಒಂದು ಶ್ರೀಮಂತರು ಅಂದರೆ ಐಷಾರಾಮಿ ಜೀವನ ನಡೆಸ್ತಾರೆ, ಆದರೆ ಯಾವುದೇ ನೀವು ಆ ರೀತಿ ಜೀವನ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಒಂದು ಭಕ್ತಿಯಿಂದ, ವಿನಯತೆಯಿಂದ, ಅಷ್ಟು ಒಂದು ಸೂಕ್ಷ್ಮತೆಯಿಂದ ನೀವು ಜೀವನ ಮಾಡ್ತೀರ ದೈವಿಕವಾಗಿ. ಅಷ್ಟು ಸುಲಭ ಅಲ್ಲ ಮೇಡಮ್ ಅದು. ಹೇಗೆ ಮೇಡಮ್ ಅದು?
ಭಕ್ತಿ ಅನ್ನೋದು a shield. So I shield myself. ಆ ಭಕ್ತಿ ಇಲ್ಲ ಅಂದರೆ ಮಾನವನರು ಯಾರು ಜನರಲಾಗಿ ಶೀಲ್ಡ್ ಅಂತ ಹೇಳ್ತೀವಿ ನಾವು.
ಹಾಂ ಮೇಡಮ್,
ನೀವು ಹುಕ್ಕನ ಅಂತ ಹೇಳಿದ್ರೆ ಸ ರಿಲೇಟೆಡ್ ಸಮ್ ಐರನ್ ಅಂತ ಕನ್ನಡದಲ್ಲಿ, ರೈಟ್?
ಖಂಡಿತ.
ಸೊ ಈಗ ನಾನು shield, I shield myself. ದಿನ ಒಂದು ಮಂತ್ರ ಓದೋದ್ರಲ್ಲಿ, ಒಂದು ಭಕ್ತಿಯಿಂದ ಒಂದು ದೇ ದೇವಸ್ಥಾನಕ್ಕೆ ಹೋದಾಗ ಒಂದು energy points, those points I just go sit there to shield myself ಆ negative energies. So to spread more of positivity. ನನ್ನನ್ನು ನೋಡಿ ಹತ್ತು ಜನ ಈ ಈ ಜನರೇಷನಲ್ಲಿ ಯೂತ್ಗೆ ನಾವು ಕೊಡೋ ಅಂಥ ಒಂದು ಮೆಸೇಜ್ ಅಂತ ಆಗಬೇಕು. ಆಸ್ ಗಾಂಧೀಜಿ ಹೇಳ್ತಿದ್ರು, "My life should be a message" ಅಂತ. His life should be a message.
perfect,
Such a nice words. So I I love to follow that. ಯಾಕಂದರೆ ನಮ್ಮ ನಾವು ಮಾಡೋ ಒಂದು ಪ್ರಾಕ್ಟೀಸು, ನಾವು ಮಾಡೋ ಪ್ರತಿಯೊಂದು ನೋಟಿಸ್ ಮಾಡ್ತಾರೆ ಯುವಕರಿಗೆ. ಈ ಈ ನೆಕ್ಸ್ಟ್ ಜನ್ರೇಷನ್ಸ್ಗೆ we have to carry, because they lack love and affection. ಈ ಈ ಜನ್ರೇಷನ್ ಮಕ್ಕಳಿಗೆ ತಾಯಿ ತಂದೆ ಪ್ರೀತಿ ಸಿಗೋದೇ ಕಷ್ಟ. ಯಾಕಂದರೆ ಇಬ್ಬರೂ ವರ್ಕಿಂಗ್.
ಖಂಡಿತ ಮೇಡಮ್,
ಆ ಮಕ್ಕಳಿಗೆ ಆ ಪ್ರೀತಿ ಅನ್ನೋ ಸಿಕ್ಕದೇ ಇದ್ದಾಗ they get into wrong things. ಇವತ್ತು ಕ್ರೈಮ್ ರೇಟ್ಸ್ ಆಗಲಿ, ಎಜುಕೇಷನಲ್ಲೂ educated children, they are doing lot of crime because of the situations and social reasons ಸಾಕಷ್ಟು. ಅಂದರೆ ಮತ್ತು ಮನೆಯಲ್ಲಿ ಆ ಪ್ರೀತಿ ಪ್ರೀತಿ ಪ್ರೇಮ ಅನ್ನೋದು ಸಿಕ್ಕಲಿಲ್ಲ ಅಂದಾಗ ಏನಾಗುತ್ತೆ? They get into all wrong things. So ನಾನೇ ನನ್ನ ನಾನು ಹೇಳೋದೇನೆಂದರೆ, ಭಕ್ತಿ, ಯಾವತ್ತು ನಾವು ಭಕ್ತಿಯಿಂದ peace peace and harmony maintain ಮಾಡಬೇಕು. ಕಮ್ಮಿಂಗ್ ಡೇಸಲ್ಲಿ ನಮ್ಮ ಯುವಕರೇ ನಮ್ಮ ನಾಯಕರಾಗ್ತಾರೆ. ಸೊ ಇಂಥವ್ರು ಏನಂದರೆ ಒಂದು ಮೆಸೇಜ್ ಆಗಬೇಕು. ನಾನು ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೊಬ್ರು ಹೇಳೋಕ್ಕೆ, ಪ್ರೀಚ್ ಮಾಡೋಕ್ಕೆ. So whatever I preach, I talk, otherwise I don't talk. ದೇವ ಯಾವಾಗ ನಾವು ಪ್ರಾ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವೋ, ಏನೇ ಆದರೂ ಅದನ್ನು ನೋಡಿ ಅಭ್ಯಾಸ ಮಾಡ್ಕೊತಾರೆ ಮಕ್ಕಳು.
ಖಂಡಿತ.
ಸೊ ಈ ರೀತಿ ಪ್ರಚಾರ ಮಾಡೋದು ಶುರು ಮಾಡಿಕೊಂಡೆ. ಸಾಕಷ್ಟು ನಾನು ಕಲ್ತಿರೋ ವಿದ್ಯೆ ಹತ್ತು ಜನಕ್ಕೆ ಹೇಳ್ಕೊಡ್ಬೇಕು. ಸೊ ಯೋಗ ಅನ್ನೋದನ್ನು it it's a balance between body and mind ಅಲ್ವಾ?
Perfect,
So it's a balance completely. So ಇವತ್ತು ಮಕ್ಕಳು ಏನಂದರೆ ಎಲ್ಲ ರಾಂಗ್ ಫುಡ್ಸು, ಫಾಸ್ಟ್ ಫುಡ್ಸು ಮತ್ತು ಜಿಮ್ಮಿಂಗು ಅಂತ ಹೇಳಿ, ಅದರ ಜಿಮ್ ಮಾಡಿದ್ರೆ ಯಾವ ಫಿಟ್ನೆಸ್ಗೂ I am not against, but ಆ ಇಂಟೇಕ್ ಅಂತ ಅನ್ವಾಂಟೆಡ್ ವೇ ಪ್ರೋಟೀನ್ಸು ಅವು ಇವು ತಗೊಂಡು ಈ ಈ ರೀಸೆಂಟ್ ಡೇಸಲ್ಲಿ ನೀವು ನೋಡಿರ್ತೀರ, ಸಾಕಷ್ಟು youth are dying with heart attacks. Why ಅಂತ ಹೇಳಿದ್ರೆ wrong life style. Life style is the main culprit. So ಸಾಕಷ್ಟು ಬದಲಾವಣೆ ಲೈಫ್ ಸ್ಟೈಲಲ್ಲಿ ನಾವು ಚೇಂಜ್ ಮಾಡಿಕೊಂಡ್ರೆ ಇಂಥದ್ದೆಲ್ಲ ತಡಿಬೋದು. ಸೊ ಯೋಗದಿಂದ ಸಾಧ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು I am a practitioner. First ನಾನು ಸಾಕಷ್ಟು ವರ್ಷಗಳಿಂದ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಸೊ ಹತ್ತು ಜನಕ್ಕೆ ಈ ವಿದ್ಯೆಯನ್ನು ನಾನು ಕಲಿಸ್ಬೇಕು ಅಂತ ಸುಮಾರು ಹತ್ತು ವರ್ಷದಿಂದ ಈ ಪ್ರಚಾರ ಸಾಕಷ್ಟು ಕಡೆ ಉಚಿತವಾಗಿ ಯೋಗ ಅಭ್ಯಾಸ ಹೇಳ್ಕೊಡೋದು ನಾನು ಪ್ರಾಕ್ಟೀಸ್ ಮಾಡಿಕೊಂಡು ನನ್ನ ಕಲ್ತಿರೋ ವಿದ್ಯೆನ ಹತ್ತು ಜನಕ್ಕೆ ಹೇಳ್ಕೊಡ್ತಾ ಇದ್ದೀನಿ.
super, perfect madam. Madam, ಅದೇ ರೀತಿ ಎರಡನೇ ಪ್ರಶ್ನೆ, ಯಾಕಂದರೆ ಯಾವುದೇ ಪಕ್ಷ ಒಂದು ಅಧಿಕಾರದಲ್ಲಿ ಇದ್ದರೂ ಇಲ್ಲದಿದ್ದರೂ ನಿಮ್ಮ ಸಮಾಜ ಸೇವೆ ಉತ್ತಮವಾದದ್ದು, ತುಂಬ ವಿಶೇಷವಾದದ್ದು ಮೇಡಮ್. ನೀವು ಅಧಿಕಾರಕ್ಕಾಗಿ ಅಂತ ನೀವು ಸೇವೆ ಮಾಡೋದಿಲ್ಲ, ಮಾನವೀಯತೆ ದೃಷ್ಟಿಯಿಂದ ನೀವು ಸೇವೆ ಮಾಡ್ತೀರಾ. ಈ ಮನೋಭಾವ ಎಲ್ಲಿಂದ ಬಂತು? ಅದೇ ರೀತಿ ಮೇಡಮ್, ವಿದ್ಯೆ ಅಂದರೆ ವಿದ್ಯೆನೇ ಬಾಳಿನ ಬೆಳಕು. ವಿದ್ಯೆಯಲ್ಲಂದರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಆ ವಿದ್ಯೆಗೆ ಒಂದು ಮುಂದೆ ಹೆಜ್ಜೆ ಇಟ್ಟು ನೀವು ಸಾಕಷ್ಟು ಒಂದು ಬಡ ವಿದ್ಯಾರ್ಥಿಗಳಿಗೆ, ನೊಂದಂಥ ಒಂದು ಹಿಂದುಳಿದ ವರ್ಗದವರಿಗೆ ನಿಮ್ಮ ಸಹಾಯಹಸ್ತ ಎತ್ತಿನ ಕೈ ವಿ ವಿಶೇಷವಾದದ್ದು ಮೇಡಮ್. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸಿ, ನನ್ನ ರೋಲ್ ಮಾಡೆಲ್ ಆರ್ ವಿ ದೇವರಾಜ್ ಅವರು ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಸಮಾಜ ಸೇವೆ ಮಾಡಿಕೊಂಡು ಸುಮಾರು ನಲವತ್ತು ವರ್ಷ ನನ್ನ ಮದುವೆ ಆದಾಗಿಂದ ನೋಡ್ತೀನಿ, ಅವ್ರು ಸಾಕಷ್ಟು ಸಮಾಜ ಸೇವೆ ಮಾಡ್ಕೊಂಡು ಬಂದಂಥವ್ರು. ಸೊ ಅವ್ರ ಜೊತೇಲಿ ಇದ್ದು ಅದೇ ರೀತಿ ನಾವು ಅದನ್ನು ಬೆಳೆಸ್ಕೊಂಡು ಬಂದ್ವಿ. ಸೊ ನಮ್ಮದೇ ಒಂದು ಆರ್ಗನೈಸೇಷನ್, ಆರ್ ವಿ ದೇವರಾಜ್ ಅವ್ರದ್ದು ನಲ್ವತ್ತು ವರ್ಷದಿಂದ ಆರ್ಗನೈಸೇಷನ್ ನಡೀತಾ ಇದೆ. ಸೊ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರ್ತಿರ್ಲಿಲ್ಲ. ಸೊ ನಾನು ಇದು ಚಾನಲೈಸ್ ಮಾಡಿ ಆರ್ ವಿ ದೇವರಾಜ್ ಸೇವಾ ಪ್ರತಿಷ್ಠಾನ ಅಂತ ಮಾಡಿ ಹತ್ತು ವರ್ಷ ಆಯಿತು. ಸೊ ನಮ್ಮ ಒಂದು ಗುರಿ ಏನಂದರೆ ಸಮಾಜಕ್ಕೆ ನಮ್ಮ ಕೊಡುಗೆ. ಯಾಕಂದರೆ ಸಮಾಜದಿಂದ ನಾವಿವತ್ತು whatever we are today is because of them. So ನಮ್ಮ ಸಮಯ ಬಂದಾಗ ನಾವು ಅವ್ರಿಗೆ ಕೊಡಬೇಕಾಗತ್ತೆ. So nothing you carry. So ಸಾಕಷ್ಟು ಸಮಾಜ ಸೇವೆ ಮಾಡ್ಕೊಂಡು ಬಂದಂಥ ದೇವರಾಜ್ ಅವರು ಅದನ್ನು ಚಾನಲೈಸ್ ಮಾಡಿ ಆರ್ ವಿ ದೇವರಾಜ್ ಸೇವಾ ಪ್ರತಿಷ್ಠಾನ ವತಿಯಿಂದ ವಿದ್ಯೆಗೆ ಮತ್ತು ಜಾಬ್ ಫೇರ್ಸ್ ಸಾಕಷ್ಟು ಮಾಡ್ತಿದ್ವಿ. ವರ್ಷ ವರ್ಷ ನಾವು ಜಾಬ್ ಫೇರ್ಸು ಮತ್ತು ವುಮೆನ್ ಎಂಪವರ್ಮೆಂಟು. ಇವತ್ತು ನೀವು ನೋಡ್ತೀರ ನಮ್ಮ ಭಾಗದಲ್ಲಿ ಸಾಕಷ್ಟು under privileged people are there.
ಹೌದು ಹೌದು ಮೇಡಮ್,
So ಅವರ ಕೊಡುಗೆ ನಮ್ಮ ಜೊತೆಗೆ ಒಡನಾಟ, ಅವ್ರಿಗೆ ನಾವು ಮೀಟ್ ಆದಾಗಲ್ಲ ಅವರಿಗೆ ಒಂದು ಪಾಪ ಹೆಣ್ಮಕ್ಳು ತುಂಬ ಕಷ್ಟದಲ್ಲಿರ್ತಾರೆ. ಅವ್ರು ಅವತ್ತಿನ ದಿನ ಕೂಲಿ ಮಾಡ್ಕೊಂಡು ಬಂದು ಅವ್ರಿಗೆ ಮನೆ ನಡೆಸ್ಬೇಕಾಗತ್ತೆ. ಯಾಕಂದರೆ ಗಂಡಂದಿರು ಹಿಂಸೆ ಕೊಟ್ಟಿರ್ಬೋದು, ಮಕ್ಕಳು, ಅತ್ತೆ, ಇದೆಲ್ಲ ಸ ಜನ್ರಲ್ಲಾಗಿ ನೀವು ನೋಡ್ತೀರ. They been thrown out of the houses. ಎಷ್ಟೋ ಸಾರಿ ಮನೆಯಿಂದ ಆಚೆ ಹಾಕ್ಬಿಟ್ಟಿರ್ತಾರೆ, ಗಂಡ ಹೊಡೆದು ಕುಡಿದು ಇದೆಲ್ಲ.
ಖಂಡಿತ ಖಂಡಿತ
ಇದು they need lot of love and affection. End of the day ನಾವು ಸಾಮಾನ್ಯರು, ಇದು ಸೃಷ್ಟಿ ದೇವರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ದೇವರು ಒಂದು ಡಿಫ್ರೆನ್ಸ್ ಆಫ್ ಇದು ಮಾಡಿದ್ದಾರೆ.
ಖಂಡಿತ ಖಂಡಿತ
ಸೊ ಅದೇ ರೀತಿ ನಾವು ನಮ್ಮ ಕೈಯಲ್ಲಾಗಿದ್ದು ಪ್ರೀತಿ ವಿಶ್ವಾಸ ಕಳ್ಕೊಂಡಿದ್ದೀವಿ ನಾವು. ಇದು ಮಾನವೀಯತೆ ಕಳ್ ಏನು ಮೌಲ್ಯಗಳು ಅಂತ ಹೇಳಿದ್ರೆ ಮಾನವೀಯತೆಯನ್ನು ನಾವು ಕಳ್ಕೊಂಡಿದ್ದೀವಿ, ಅದನ್ನು ಬೆಳೆಸ್ಕೋಬೇಕು. ಅವ್ರು ಬಂದು ನಮ್ಮ ಹತ್ರ ಹತ್ಕೊಂಡಾಗ ಪಾಪ ಮನೆಯಿಂದ ಆಚೆ ಹಾಕಿರ್ಬೋದು, ಇಲ್ಲ ಅವನೇನೋ ಕಷ್ಟ ಆಗಿರೋ ಕುಡಿದ್ಬಿಟ್ಟು, ಇಲ್ಲ ಆಕ್ಸಿಡೆಂಟ್ ಮಾಡ್ಕೊಂಡು ಏನೇನೋ ತೊಂದರೆಗಳು ಮಾಡ್ಕೊಂಡಿರ್ತಾರೆ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ ಬರ್ತಾರೆ ದೇವರಾಜ್ ಅವ್ರ ಹತ್ರ. ಅವಾಗ ಅವ್ರ ಹತ್ರ ಒಂದು ಐದು ನಿಮಿಷ ಕುತ್ಕೊಂಡು ಮಾತಾಡಿದಾಗ ಅರ್ಧ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಕೌನ್ಸಿಲಿಂಗ್ ಅಂತ ಹೇಳ್ತೀವಿ ಜನರಲಾಗಿ. ಆ ಕೌನ್ಸಿಲಿಂಗ್ ಅಂದಾಗ ಅವ್ರಿಗೆ ಏನೊಂದು ಇನ್ಸೆಕ್ಯೂರಿಟೀಸ್ ಇರ್ತದೆ, ಎಲ್ಲ ಇದ್ದೇ ಇನ್ಸೆಕ್ಯೂರಿಟೀಸ್ ಇರ್ತದೆ.
ಹೌದು ಹೌದು ಮೇಡಮ್,
ಅಂಥವ್ರಿಗೆ ತಾಯಿ ತಂದೆ ಇರಲ್ಲ, ಅಂಥವ್ರಿಗೆಲ್ಲ ಇನ್ಸೆಕ್ಯೂರಿಟೀಸ್ ಖಂಡಿತ ಇದ್ದೇ ಇರ್ತದೆ. ವಿದ್ಯೆ ಇರಲ್ಲ, ದುಡ್ಡಿರಲ್ಲ, ಅವ್ರಿಗೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋದ್ರೇ ಅವ್ರಿಗೆ ಜೀವನ. ಸೊ ಇಂಥವ್ರಿಗೆ ಏನು ಗೊತ್ತಾ, ನಾವೊಂದು ಬೆನ್ನು ತಟ್ಟುಬಿಟ್ಟು ಅವ್ರಿಗೆ ಪ್ರೀತಿಯಿಂದ ಮಾತಾಡ್ತಾರೆ, ಅಷ್ಟರಲ್ಲೂ ಎಷ್ಟೋ ಖುಷಿ ಪಡ್ತಾರೆ.
ಖಂಡಿತ. ಮೇಡಮ್, ಕೊನೆಯ ಪ್ರಶ್ನೆ, ಒಂದು ಆರೋಗ್ಯ ಅಂದರೆ ಆರೋಗ್ಯ ವಿಷಯದಲ್ಲಿ ತುಂಬಾ ನೀವು ಇಂಪಾರ್ಟೆಂಟ್ ಅಂದರೆ ಪ್ರಾಮುಖ್ಯತೆ ಕೊಡ್ತೀರ ಅದಕ್ಕೆ. ಯಾಕಂದರೆ ನೀವು ಆರೋಗ್ಯವಾಗಿದ್ದೀರಾ, ಅದನ್ನು ಸ್ಪ್ರೆಡ್ ಮಾಡ್ತೀರಾ, ಒಂದು ಪಾಸಿಟಿವ್ನೆಸ್. ಅದೇ ರೀತಿ ಆರೋಗ್ಯ ವಿಷಯದಲ್ಲಿ ನೋಡುವಾಗ ನಿಮ್ಮ ಒಂದು ಆರ್ ವಿ ಫೌಂಡೇಶನಿಂದ ಒಂದು ಕೋವಿಡ್ ಸಮಯದಲ್ಲಿ ಸಾಕಷ್ಟು ಬಡ ಜನತೆಗೆ ನೀವು ನೆರವಾಗಿದ್ದೀರಾ. ಯಾಕಂದರೆ ಎಲ್ಲ ನಾವು ಸಾಮಾಜಿಕ ಜಾಲತಾಣಗಳು, ಟಿ ವಿ ಚಾನಲಲ್ಲಿ ನೋಡುವಾಗ ಆರ್ ವಿ ಫೌಂಡೇಶನ್ ಸಾಕಷ್ಟು ಅದು ಬೆನ್ನೆಲುಬಾಗಿ ನೀವು ಒಂದು ಹೆಣ್ಣಾಗಿ ತುಂಬ ಸೇವೆ ಮಾಡಿದ್ದಾರೆ ಕೋವಿಡ್ ಸಮಯದಲ್ಲಿ. ಈಗ ಆರೋಗ್ಯ ಮುಂದಿನ ಒಂದು ವಿಷಯದಲ್ಲಿ ನೋಡುವಾಗ ಒಂದು ಒಂದು ಆಸ್ಪತ್ರೆ ಒಂದು ಏನೋ ಥಿಂಕಿಂಗ್ ಏನೋ ಇದು ಮಾಡಬೇಕು, ಬಡ ಜನತೆಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಆರೋಗ್ಯವಾಗಿ. ಯಾಕಂದರೆ ಮನುಷ್ಯನಿಗೆ ಏನೇ ಸಂಪತ್ತಿದ್ರೆ ಆರೋಗ್ಯ ಇಲ್ಲಾಂದರೆ ವ್ಯರ್ಥ ಅಲ್ವಾ ಮೇಡಮ್?
ಹೌದು,
ಅದಕ್ಕೆ ಆರೋಗ್ಯ ವಿಷಯದಲ್ಲಿ ಒಂದು ದೃಷ್ಟಿಕೋನದಲ್ಲಿ ನೋಡುವಾಗ ನೀವು ಮುಂದಿನ ಹೆಜ್ಜೆ ಇಡ್ತಾ ಇದ್ದೀರಾ ಆರೋಗ್ಯದ ಬಗ್ಗೆ, ಏನಕ್ಕೆ ಇಷ್ಟಪಡ್ತೀರಾ ಆಸ್ಪತ್ರೆ ಒಂದು ವಿಷಯದಲ್ಲಿ?
ಇಲ್ಲ ಆಲ್ರೆಡಿ ನಾವು ಹೆಜ್ಜೆ ಇಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಲ್ ಹೆಲ್ದಿ ಬೆಂಗಳೂರು ಅಂತ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಯೋಗದಿಂದ ರೋಗಮುಕ್ತ ಅಂತ ತಮ್ಮೆಲ್ಲರಿಗೂ ಗೊತ್ತಂಗೆ ಆರೋಗ್ಯನೇ ಇಂಪಾರ್ಟೆಂಟ್, ಆರೋಗ್ಯ ಇದ್ದರೆ ಏನು ಸಾಧಿಸೋಕ್ಕೂ ಸಾಧ್ಯ ಅಂತ.
ಹಾಂ
ಸೊ ಹೆಲ್ದಿ ಬೆಂಗಳೂರು ಅಂತ ಸುಮಾರು ಕಡೆ ನಾವು ಲಾಂಚ್ ಮಾಡಿದ್ದೀವಿ. ಮತ್ತು ಜನ್ರಲಾಗಿ health ಚೆಕಪ್ಸು ಇಂಥವೆಲ್ಲ ಮೆಡಿಕಲ್ ಕ್ಯಾಂಪ್ಸ್ ಇವೆಲ್ಲ ಮಾಡ್ತೀವಿ. ಯಾಕಂದರೆ ಆರೋಗ್ಯ ಇದ್ದರೆ ಎಲ್ಲ, ಯಾಕಂದರೆ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ ಹೆಣ್ಣು ಮಕ್ಕಳು ಎಸ್ಪೆಷಲಿ ಆರೋಗ್ಯದ ಬಗ್ಗೆ ಗಮನ ಕೊಡೋಲ್ಲ.
ಹಾಂ ಮೇಡಮ್,
ಇಂಥವ್ರಿಗೆ ರೆಗ್ಯುಲರಾಗಿ ಅವೇರ್ನೆಸ್ ಪ್ರೋಗ್ರಾಮ್ಸು ಏನು ಒಂದು ತಿಳುವಳಿಕೆ ಅವರಿಗೆ ಆರೋಗ್ಯ ಹೆಂಗೆ ಕಾಪಾಡ್ಕೋಬೇಕು, ಮೆಂಟಲ್ health ಎಷ್ಟು ಇಂಪಾರ್ಟೆಂಟ್. ಇವತ್ತು ಮೆಂಟಲ್ health ಸಾಕಷ್ಟು ಜನ ಸಫರ್ ಆಗ್ತಿದ್ದಾರೆ, ಡಿಪ್ರೆಷನ್ಸ್ಗೆ ಹೋಗ್ತಿದ್ದಾರೆ, ಆ್ಯಂಗ್ಸೈಟಿ is a major culprit ಈಗ.
ಖಂಡಿತ ಖಂಡಿತ. ಹ್ಞೂ ಹ್ಞೂ
ಸೊ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದೇ ಇರಲ್ಲ ಆ್ಯಕ್ಚುಲಿ, ಆಯಿತಾ.
ಹಾಂ ಮೇಡಮ್.
ಸೊ ಏನಾಗುತ್ತಂದರೆ ಅವ್ರಿಗೆ ಆ ಒಂದು ಆ ಕಂಫರ್ಟ್ನೆಸ್, ಯಾರಾದರೂ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸಿದಾಗ ಅವ್ರ ಕಷ್ಟಗಳ when they open up with the difficulties, half the problem is solves.
ಹ್ಞೂ ಹ್ಞೂ.